ಯಾಕೆ ಹಿಂಗೆ ಎಳ್ಕೊಂಬಂದ ದರ್ಕರ್ನ? ಯಾಕೆ ಹಿಂಗೆ ಎಳ್ಕೊಂಬಂದ ದರ್ಕರ್ನ?
ಮಾವ ಬೇಗ ಬೇಗ ಬಾ ಮಾವ.
ಏನ್ ಜನಿ?
ಮತ್ತೆ ಮಳವಳ್ಳಿ ಟಾಕೀಸಲ್ಲಿ ಕಡ್ಡಿ ಪುಡಿ ಅಂತ ಸಿನಿಮಾ ಬಂದೈತಂತೆ, ಬಾ ಮಾವ ನೋಡ್ಕೊ ಬರೋಣ.
ಲೇ, ಚಟ್ನಿ ಪುಡಿ ನೋಡಕ ಮಳವಳ್ಳಿ ಗಂಟೆ ಯಾಕೆ ಹೋಗ್ಬೇಕು? ನಮ್ ಪ್ರಮೋದ್ ಅಂಗಡಿಲೇ ಹೋಮ ನಡಿ, ಅಲ್ಲೇ ತೋರಿಸ್ತೀನಿ.
ಏ ಯಾವಾಗ ನೋಡಿದ್ರು ಬರೀ ತಿನ್ನೋದೇ ಅಲ್ಲ ಮಾವ ನಿನ್ಗೆ. ನಾನು ಹೇಳಿದ್ದು ಚಟ್ನಿ ಪುಡಿ ಅಲ್ಲ, ಕಡ್ಡಿ ಪುಡಿ ಸಿನಿಮಾ ಬಂದೈತೆ ಅಂತ.
ಕಡ್ಡಿ ಪುಡಿ, ಅಯ್ಯೋ ಶಿವನೇ, ಎಂತ ಸಿನಿಮಾ ಹೆಸರು ಬಂದ ನೋಡ್ರಿ. ಏ ಕಡ್ಡಿ ಪುಡಿ ನೋಡಿ, ನೀ ಯಾವ ಪುಡಿ ತೇರ್ಸ್ಬೇಕಂತಿದ್ಯಾ? ಯಾವ ಪುಡಿನೂ ಬೇಡ, ನಡಿ ಮನೆಗೋಗಿ ಬಿಸಿ ಬಿಸಿ ಟೀ ಬಜ್ಜಿ ಕುಡ್ದು ಬ್ಯಾಟು ಬಾಲು ಆಟ ಆಡಮ.
ಲೇ ಪೆಟ್ಟಿ, ನಿನ್ನೇನಾದ್ರೂ ನಂಬ್ಕೊಂಡ್ರೆ ಬರೀ ಬ್ಯಾಟು ಬಾಲೆ ಆಡ್ಬೇಕು, ನಿನ್ ಕೈಲಿ ಕಬಡ್ಡಿ ಅಂತೂ ಆಡಕ್ಕೆ ಆಗಲ್ಲ.
ಏ ಕಬಡ್ಡಿ ನೆಕ್ಸ್ಟ್ ಆಡ್ತೀನಿ ಕಣೆ. ಬ್ಯಾಟ್ ಹಾಕಿದ್ರೆ ಬಾಲ್ ನೀನ್ ಹಾಕು, ನಾ ಬ್ಯಾಟ್ ಆಡ್ತೀನಿ, ನೆಕ್ಸ್ಟ್ ಕಬಡ್ಡಿನೂ ಆಡ್ತೀನಿ.
ಸೌದೋಗಿರೋ ಬ್ಯಾಟ್ ಇಟ್ಕೊಂಡು ಏನಾಡಿಯ ಬಾ ಮಾವ ಇಲ್ಲಿ. ಮಾವ ನಿಜವಾಗ್ಲೂ ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ ನಿಮ್ಮ ಅತ್ತೆ ಹೇಳೋಳೆ.
ಸಾವಿರಾಗಿರಲ್ಲ ನಮ್ಮತ್ತೆ ಅಲ್ಲ ಕಣೆ, ಮನೆಯಾಗ ಟಿವಿ ಮುಂದೆ ಕೂತ್ಕೊಂಡು ಹರ ಹರ ಮಹಾದೇವ ಅಂತ ನೋಡೋದ್ ಬಿಟ್ಬಿಟ್ಟು ಅದ್ಯಾವಾಗ್ಲೇ ಹೋಗಿದ್ದ ಕಡ್ಡಿ ಪುಡಿ ನೋಡಕ.
ಹೋದ್ ಮಂಗಳವಾರ ಹೋಗಿದ್ಲಂತೆ.
ಮಂಗಳವಾರ ಸುಳ್ಳು, ಸುದ್ದಾ ಸುಳ್ಳು ಕಣಮೆ. ಮಂಗಳವಾರ ಈ ಸೋಮವಾರದ ಸಂಘದವರ ಕರ್ಕೊಂಡು ನಮ್ಮ ಮಾಮ ಪೆದ್ಮುಂಡಮ್ಮಂಗ ಅವನು ಕರ್ಕೊಂಡು ಮೈಸೂರು ಅರಮನೆ ನೋಡಕ್ ಹೋಗಿದ್ಲು.
ಓ, ಇದಕ್ಕೆ ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ಮಂಗಳವಾರ ಅಲ್ಲ ಮಾವ, ಶನಿವಾರ ಹೋಗಿದ್ಲಂತೆ.
ಶನಿವಾರ ಇದ್ರೂ ಇರ್ಬೋದು, ಯಾಕಂದ್ರೆ ಶನಿವಾರ ಧಾರಾವಾಹಿಗಳಿಗೆಲ್ಲ ರಜಾ ಅಲ್ವಾ?
ಪಕ್ಕ ಅಲ್ವಾ?
ಹಾ ಚೆನ್ನಿ, ಪಂಚಮಿ ಹಬ್ಬಕ್ಕೊಮ್ಮೆ ಜೋಕಾಲಿ ಆಡು ಅಂದ್ರೆ ದಿನಾಲು ಜೋಕಾಲಿ ನೋಡ್ಬಿಟ್ಟು ಜೋಕಾಲಿ ಆಡ್ತಾಳೆ ನಮ್ಮ ಅತ್ತೆ. ಅಂಥದ್ರಲ್ಲಿ ಜೋಕಾಲಿ ಬಿಟ್ಟು ಕಡ್ಡಿ ಪುಡಿ ನೋಡಿ ಯಾವುದು
ಅಯ್ಯೋ ನೋಡ್ಕ ಬಂದ್ಲಂತೆ. ನೀನ್ ಕರ್ಕ ಹೋಯ್ತೀಯ ಇಲ್ವಾ ಹೇಳತ್ತಾಗೆ?
ಚೆನ್ನಿ ಕರ್ಕೋತೀನಿ.
ನೋಡು, ಅವರೇ ರೆಡಿಯಾಗ ಅವರೇ ಕರ್ಕೊ ಹೋಯ್ತಾರಂತೆ.
ಅವ್ರ ಕರ್ ನಾನು ಯಾಕಮ್ಮೆ ಬಂದ ಇಲ್ಗೆ
ಮತ್ತೆ ನೀನ್ ಇಷ್ಟೊಂದು ರಾಗ ಹೇಳಿದ್ರೆ ಮತ್ತೆ ಯಾವನಾದ್ರೂ ಕರ್ಕೊ ಹೋಯ್ತಾರತ್ತಾಗೆ.
ಕರ್ಕೊ ಬಿಟ್ಬಿಡಣ ಚೆನ್ನಿ, ನಾನು ಕರ್ಕ ಬಂದಿರ್ದೆ ಅದಕ್ಕ ನೀನ್ ಕರ್ಕೊ ಹೋಗ್ಯಲ್ವಾ? ಇವತ್ತು ಸಂಜೆ 4 ಗಂಟೆ ಆಟಕ್ಕೆ ಹೋಗುಮ
ಈಗಲೇ ಹೋಗೋಣ ಬಾ ಮಾವ.
ಚೆನ್ನಿ. ಈಗ ನಾನು ಶಿವಣ್ಣವ್ರ ಮನೆ ಹತ್ರಕ್ಕೆ ಹೋಗಿದ್ ಬರ್ತೀನಿ, ನೀನು ಮನೆಗೆ ಹೋಗಿ ಮಹಾಲಕ್ಷ್ಮಿ ಥಿಯೇಟ್ರಿಗೆ ಹೋಗ್ಬೇಕು ಅಂದ್ರೆ ಈಗ ಮನೆಗೆ ಹೋಗು.
ಹ್ಮ್ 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 ಹ್ಮ್
ನಾ ಬೆಂಗಳೂರಿಂದ ಲಂಗ ದಾವಣಿ ತಂದ್ಕೊಟ್ಟಿದ್ನಲ್ಲ ಅದನ್ನು ಹಾಕೋ.
ಹ್ಮ್ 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 ಹ್ಮ್
ಮೈಸೂರಿಗೆ ಬಂದಿದ್ನಲ್ಲ ಆಗ ಮೇಕಪ್ ಕಿಟ್ ಅಳ್ಸೋಯ್ತು ಅಂದ್ರೆ ಈಗ ತಿಂದು ತಿಂದು ಅದನ್ನು ಮೆತ್ಕೋ. ಆಮೇಲೆ ನಮ್ಮ ಕುಂದೂರಮ್ಮನ ಜಾತ್ರೆಗೆ ಹೋಗಿದ್ನಲ್ಲ ಆವಾಗ ಬಳೆ ರಿಬ್ಬನು ತಂದವನೇ ಆಯ್ತು, ಕೈ ತುಂಬ ಬಳೆ 2 ಜಡೆ ಹಾಕ ರೆಡಿಯಾಗಿರು.
ಹ್ಮ್
ಮಹಾಲಕ್ಷ್ಮಿ ಟ್ಯಾಕಿಸು ಕಾರ್ನ ಸೀಟಲ್ಲಿ ಕೂತ್ಕೊಂಡು ನಿಂದನ ಚೀರ್ತೀನಿ ನಂದನ ಚೀರ್ತೀನಿ.
ಹ್ಮ್. ಏನ್
ತಪ್ಪು ತಿಳ್ಕೊಬೇಡ ಚೆನ್ನಿ, ಇಂಟರ್ವಲ್ಲಿ ಐಸ್ ಕ್ರೀಮ್ ಕೊಡ್ತಾರೆ, ಹಾಗೇನ್ ಮಾಡಿಯವ್ವ?
ಸರಿ ಸರಿ,
ಸೀತ್ಯ ತಾನೆ ಅಂತ
ನಾ ಬೇರೆ ಅನ್ಕೊಬಿಟ್ಟೆ.
ಅಲ್ಲ. ಬಾಯ್ ಬಾಯ್. ಚನ್ನಿ ಚನ್ನಿ ಚನ್ನಿ, ಕೈಗೆ ತುಂಬಾ ಬಳೆ, ಎರಡು ಜಡೆ ಮರಿಬೇಡ. ಬರ್ಲಾ?
ಕರ್ಕೊಂಡೋಗು ಅಂತಂದ್ರೆ ಏನೇನೋ ಮಾತಾಡ್ಬಿಟ್ಟು ಹೋಯ್ತಾನೆ.
ಬಾಂಗ್ಡೆ ರೇ ಬಾಂಗ್ಡೆ, ಕಲರ್ ಕಲರ್ದು ಬಾಂಗ್ಡೆ ರೇ, ಕತ್ರಿನ ಕೈದು ಬಾಂಗ್ಡೆ, ಮುಂಗಾರು ಮಳೆದು ಬಾಂಗ್ಡೆ ರೇ, ಲೈಲಾ ಮಜನ್ದು ಬಾಂಗ್ಡೆ, ಅಣ್ಣ ತಂಗಿರ್ದು ಬಾಂಗ್ಡೆ ರೇ, ಬಾಂಗ್ಡೆ ರೇ ಬಾಂಗ್ಡೆ.
ಟೊಮೊಟೊ ಹಣ್ಣಿನ ವ್ಯಾಪಾರ ಬಿಟ್ಬಿಟ್ಟು ಇದು ಯಾವಾಗಲೇ ಶುರು ಮಾಡ್ಕೊಂಡೆ ಬಳೆ ವ್ಯಾಪಾರವಾ?
ಅರೆ ಏನ್ ಮಾಡೋತೇನೆ, ಸ್ಟೇಜ್ಗೆ ಇಂಚರಿ ಟೊಮೊಟೊನ ಹಾಕೋದು ಅನ್ನೋದು ತಡ, ಅಲ್ಲೆಲ್ಲ ಕುಂತಿರ್ಬೇಕು ಮುತ್ಕಿರು, ಬುಟ್ಟಿ ಎತ್ಕೊ ಬಂದ್ಬಿಟ್ರು.
ಹಾ, ಬರೀ ಮುದ್ಕಿರೆ ಬಂದ್ರ?
ಆಂಟಿರು ಬಂದ್ರು. ಹಾ ಸಾಬಣ ನಮ್ದು ಯಾಕು ನಮ್ದು ಯಾಕು ಒಂದು ಅವ್ರಿಗೆ ಹಾಕಿ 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 ಲಾಸ್ ಆಗೋದಿಲ್ಲ, ಸಾವಿರಗೆ ಮಾಡ್ಬಿಟ್ರು ಕೊನೆಗೆ.
ಹಾ ಹಾ ಹ್ಞೂ, ನೀನ್ ಲಾಸ್ ಆಗೋದೇನು? ಅದಕ್ಕೆ ಬಳೆ ವ್ಯಾಪಾರ ಶುರು ಮಾಡಿದ್ಯಾ ಅನ್ನು?
ಆ
ಹೋಗ್ಲಿ ಬಿಡು, ಇದೇ ಒಂಥರ ಚೆನ್ನಾಗಿದೆ. ಅದ್ ಸರಿ, ನಿನ್ನ ಹತ್ರ ಎಲ್ಲ ತರ ಬಳೆನೂ ಇದೆಯಾ?
ಅರೇ ನಮ್ದು ಹತ್ರ ಎಲ್ಲ ನಾವು ತರ ಬಳೆ ಐತೆ, ದೇಖೋ ಚೇನಿ ದೇಖೋ
ಹಾ, ಏನೋ ಬಳೆ ನೋಡ್ತಾ ಇದ್ರೆ ಎಲ್ಲೋ ಬಿದ್ದಿರೋ ಆಯ್ಕೊಂಬಂದಿರಂಗವೆ.
ಚೇನಿ, ನಿನ್ನೆ ತಾನೆ ಬ್ರ್ಯಾಂಡ್ ಬ್ರ್ಯಾಂಡ್ ಆಗಿ ತಗೊಂಡು ಬಂದಿರೋದು.
ಆ ಬ್ರಾಂಡು, ಅಬ್ಬೋ, ನನಗೂ ಬಳೆ ಬೇಕಾಗಿತ್ತಲ್ಲ.
ಹಾ ಅರೇ ನಿಮ್ದಕ್ಕೆ ಇಲ್ಲ ಅಂತೀನ, ನಮ್ದಕ್ಕೆ ಎಲ್ಲ ನಿಮ್ದೆ.
ನಿಮ್ದಕ್ಕೆಲ್ಲ ನಂದೇ ಆಗದ್ ಬೇಡ, ಬಳೆ ಒಂದ್ ಕೊಟ್ರೆ ಸಾಕು.
ಅರೆ ಬಾಳೆನೆ ಚೆನ್ನಿ ನಾನು ಅಂದಿದ್ದು, ತಪ್ಪು ತಿಳಿಬೇಡ.
ಹೌದಾ? ಆ
ಯಾವ್ದು ಕೊಳ್ಳಿ, ಅಣ್ಣ ತಂಗಿರ್ದು ಕೊಳ್ಳ.
ಏ, ಅಣ್ಣ ತಂಗಿ ಬಳೆ ತಗೊಂಡ್ ನಾನೇನ್ ಮಾಡ್ಲಿ ಅಂತ ನೋಡು. ಕೈ ತುಂಬಾ ಬಳೆ ಹಾಕೊಂಡು ರಸ್ತೆಲಿ ಹೋಗ್ತಾ ಇದ್ರೆ ಆಡೋ ಐಕ್ಲಿಂದ ಹಿಡ್ಕೊಂಡು ಅಲ್ಲಾಡೋ ಮುದುಕರು ಗಂಡನ್ನು ಎಲ್ಲರೂ ನನ್ ಹಿಂದೆನೇ ಬರ್ಬೇಕು
ಅರೆ
ಅಂತ ಅಂತ ಬಳೆ ಕೊಡು.
ಅರೆ ಎಲ್ಲ ನಿಮ್ದು ಹಿಂದೆ ಬಂದ್ಬಿಟ್ರೆ ನಮ್ದಕ್ಕೆ ಗತಿ ಏನಾಗ್ಬಾರ್ದು.
ಅವರು ಬರೋದು ನಮ್ದಕ್ಕೆ ಹಿಂದೆ, ನಿಮ್ದಕ್ಕೆ ಹಿಂದೆ ಅಲ್ಲ.
ಅರೇ ಚೆನ್ನಿ, ಈಗ ಬಂದಿರೋದು ಬರಗಾಲ, ಯಾರಿಗೂ ಹೆಣ್ಣಿಗೆ ಸಿಗ್ತಾ ಇಲ್ಲ.
ಆ ಆ
ನೀನು ಮಿಂಚಿ ಮಿಂಚಿ ಬಳೆಲೆ ಹಾಕೋ ಹೋಗ್ಬಿಟ್ರೆ ನಮ್ದುಕ್ಕೆ ಗತಿ.
ಆ ಯಾಕೆ ನಿಮಗೇನಾಗುತ್ತೆ?
ನೀನ್ ಬಿಟ್ರೆ ಯಾರಿದ್ದಾರೆ ನಮ್ಗೀಗ?
ಓ ಹಂಗೆ ಆಯ್ತು ಬಿಡಿ, ನಮ್ದು ಅಷ್ಟೇ.
ಹಾ
ನಿಮ್ಮನ್ ಕಂಡ್ರೆ ತುಂಬಾ ಇದು. ಸರಿ, ಬಳೆ ಹಾಕಿ ಮತ್ತೆ.
ಹಾಕ್, ಅಯ್ಯೋ ನೀನೇ ಹಾಕಿಸ್ಕೊ ರೆಡಿ ಅಂದ್ಮೇಲೆ ನಮ್ದು ಹಾಕೋಕ ರೆಡಿ. ಕೊಡು ಚೆನ್ನಿ ಕೈಯ,
ಬಿಚ್ಚಕ್ಕೆ ಇಷ್ಟೊತ್ತು ಮಾಡ್ತಾವನ, ಹಾಕದಿನ್ ಯಾವಾಗ ಹಾಕನೋ ಏನು.
ಹಾಕ್ತೀನಿ ಇರು ಚೆನ್ನಿ, ಹಾಕ್ತೀನಿ.
ಕೊಡು ಚೆನ್ನಿ ಕೈಯ.
ಸಾಬಿ ತುಂಬಾ ನೋಯ್ತಾ ಇದೆ.
ತಡ್ಕೋತೇನಿ, ನಮ್ದು ಹಾಕಿ ಹಾಕಿ ಬಹಳ ಅನುಭವ ಐತೆ. ಅದ್ರಲ್ಲಿ ನೀನಂತ ಫಸ್ಟ್ ಟೈಮ್ ಅಲ್ಲಿ ಹಾಕಿಸ್ಕೊತಾ ಇರೋದು. ಸ್ವಲ್ಪ ನೋವಾಗುತ್ತೆ, ನಿಧಾನಕ್ಕೆ ಬೆಳ್ಳುಗೆ ನಂದು ನಿಮ್ಗೆ ಹಾಕ್ಬಿಡ್ತಾವ್.
ಹಾಕಿ ಹಾಕಿ ಅನುಭವ ಇದ್ದದೆ.
ಆ
ಲ ಕಾಲೇಜ್ಗೆ ಇದಕ್ಕೆ ಹೋಯ್ತಿಲ್ಲ?
ಇನ್ನೇನ್ ಕನ್ಕಂದೆ?
ಅಪ್ಪ ತುಂಬಾ ನೋಯ್ತಾ ಇದೆ, ಅದು ಒಳಗೆ ಹೋಯ್ತಲ್ಲ, ಯಾಕೆ ತುರುಕ್ತಾ ಇದೆಯಲ್ಲ ಅದ? ಅಪ್ಪ ಸರಿ, ಕೈ ಮೆತ್ತಗ್ ಮಾಡೋದಕ್ಕೆ ನಿಮ್ ತವ ಎಣ್ಣೆ ಗಿಣ್ಣೆ ಮಡಗಿಲ್ವಾ?
ಅರೇ ಅಚ್ಚ ಹಿಡಿ ಚೆನ್ನಿ, ಅಚ್ಚ ಹಿಡಿಯೋ. ನಮ್ದು ಹತ್ರ ಕೊಬ್ಬರಿಗೆ ಎಣ್ಣೆ ಐತೆ.
ಅಯ್ಯ ಮತ್ತೆ ಇಟ್ಕೊಂಬಿಟ್ಟು ಹಾಕಿ ನೈಸ್ ಮಾಡ್ಬೇಕು ತಾನು ನೀನು.
ನೀ ಮೊದ್ಲೇ ಕೇಳೋಕಿಲ್ವಾ?
ನನ್ಗೇನ್ ಗೊತ್ತು, ನೀನ್ ಕಸುಬ್ದಾರ ಅನ್ಕಂಡೆ, ನನ್ಗೇನ್ ಗೊತ್ತು?
ಈಗ ತೋರಿಸ್ತೀರೋ.
ಆ ಎಲ್ಲ ಎಲ್ಲ ಅಡಿಲ್ ಸಿಗಾಕಬಿಟ್ಟಿತ್ತು ಅಂತ ಕಾಣ್ತದೆ. ಇದೇನ್ ಬರೀ ಎಣ್ಣೆ ಹಾಕಕ್ಕೆ ಅವೆಲ್ಲ ಕೆಳಗ್ ಮಾಡಕ್ಬಿಟ್ಟಲ್ಲೋ?
ಹೊಡೆದೋಗ್ಬಿಟ್ರೆ ಲಾಸ್ ಆಗೋದಿಲ್ಲ ನಮ್ಗೆ.
ಓ ಹಂಗೆ. ಹ್ಞೂ ಹ್ಞೂ ಆಯ್ತಪ್ಪ ಆಯ್ತಪ್ಪ, ಹಾಕಪ್ಪ. ಚಳಿಗೆಲ್ಲ ಗಟ್ಟಿಯಾಗ್ಬಿಟ್ಟಿರ್ಬೇಕು ನಿಂದು.
ಅದಕ್ಕೆ ಬೆಚ್ಚ ಮಾಡ್ತಾವನಿ. ಆಹಾ ಓಹೋ ಆಹಾ.
ಇವನ್ ಸೌರ್ತಾ ಇರೋದು ಕೈ, ಏನೋ ಸೌರ್ತಾ ಇರೋ ನಂಗೆ ಆಹಾ ಈಹಿ ಅಂತ ಅವನಲ್ಲ.
ಚೆನ್ನಿ, ಈಗ ನಿಮ್ದು ಪೂರ ನೈಸಿಗೆ ಆಗ್ಬಿಟ್ಟೈತೆ.
ಆ ಆಯ್ತಾ?
ನಂದು ಹಾಕೋದ ತಡ ಹಾಗೆ ಹೋಗ್ಬಿಡ್ತೆ ಹೊಳಕ್ಕೆ.
ಹ್ಞೂ ಮೊದಲು ಹಾಕ್ ನೋಡು, ಹೋಯ್ತದೋ ಇಲ್ವೋ.
ಇರು ಚೆನ್ನಿ, ಹಾಕ್ತೀನಿ
ಬಾ.
ನೋಡ ಚೆನ್ನಿ, ನಮ್ದು ಹೆಂಗೆ ಸಲೀಸಾಗಿ ಹಾಕ್ಬಿಟ್ವು.
ಹೌದೌದು ಸರಿ, ಈ ಕೈಗೂ ಹಾಕು.
ಚೆನ್ನಿ, ಮೊದ್ಲು ಹಿಂಸೆ ಆಗ್ಬಾರ್ದು ಅಂದ್ಬಿಟ್ಟು ಹಾಳೆ ಕೈ ಎಣ್ಣೆ ಹಾಕ್ಬಿಟ್ಟೆವು.
ಆ ಆ ಆ ನಿಧಾನಕ್ಕೆ ಹಾಕು, ನೋವು ಮಾಡಬೇಡ.
ಚೆನ್ನಿ, ನಿಮ್ದು ಟೆನ್ಷನ್ಗೆ ಬೇಡ.
ಆ ಆ ಆ ಆ ಒಂದು ಹೋಗೋ ಗಂಟೆ ಕಷ್ಟ ಅನ್ನು.
ಒಂದೇರ್ ಬೇಡ ಹೊಳಕ್ ಹೋಗ್ಬಿಟ್ರೆ ಉಳ್ದು ಹಂಗೆ ಹೋಗ್ಬಿಡ್ತಾವ್. ಆ ಹಾ ಹಾ
ಸರಿ ಆಯ್ತು.
ಆ! ಆ!
ಅರೆ ಚೆನ್ನಿ, ನಿಮ್ದು ಮೈ ಬಿಗಿಡ್ದೆ ನಮ್ಗೆ ಹಾಕೋಕ್ ಹಿಂಸೆ ಆಗಲ್ಲ.
ಆ! ನಾನು ಮೈ ಬಿಗಿಡಿದ್ರೆ ನಿನ್ಗೆ ಹಾಕಕ್ಕೆ ಹಿಂಸೆಯಾ?
ಮತ್ತೆ ಮುಷ್ಟಿ ಮಾಡಿರ್ಬಿಟ್ರೆ ಹಾಕೋಕ್ಕಾಗುತ್ತಾ?
ಲೋ, ಹಾಕೋ ನೀನು, ನೀನ್ ಸಡ್ಲ ಬಿಟ್ಕೊಂಡು ಹಾಕಬೇಕು.
ನೀ ಸಡ್ಲ ಬಿಟ್ರೆ ನಮ್ದು ಹಾಕೋಕೆ ಆಗುದು.
ಆ, ಬಂದ್ಬಿಟ್ಟ ಇಲ್ಲಿ. ಹೋಗು, ಅದೆಲ್ಲ ನನಗೆ ಗೊತ್ತಿಲ್ಲ. ಈಗೇನು ನೀನ್ ಹಾಕ್ತೇ ಇಲ್ಲ, ಬೇರೆಯವ್ರ ಕೈಲಿ ಹಾಕಿಸ್ಕೊಳ್ಳ.
ಅರೆ ಅರೆ ಅರೆ, ಒಂದೇ ಒಂದು ಚಾನ್ಸ್ ಕೊಡ್ತೇನೆ.
ಆ.
ನಾ ಕಾಲೇಜ್ಗೆ ಹೋಗ್ಬೇಕಾರೆ ಎಲ್ಲ ಕುಂತ ಪಳ್ಮುನೆಗಳು ಆಡ್ಕೊಂಡ್ ನಗ್ಬಿಡ್ತಾವ ಬಸ್ಸಲ್ಲೆಲ್ಲ.
ಆ.
ಒಂದ್ ಬಳೆ ಹಾಕೋಕನಿಲ್ಲ ನೀ ಅಂತ ಇಲ್ಲ ಅಂತ ಕೊಡುತ್ತೇನೆ, ಹಾಕ್ಕೊಡ್ತೀನಿ.
ಆ. ಸರಿ, ಮತ್ತೆ ನೋವು ಮಾಡಿದ್ರೆ ಬಳೆ ಹಾಕೋದೇ ಬೇಕಾಗಿಲ್ಲ ನನ್ಗೆ.
ಅರೇ ನೋವಿಗೆ ಆಗಲ್ಲ, ಸಲೀಸಾಗಿ ಹೋಗ್ಬಿಡ್ತದೆ.
ಹಾ, ನಿಜವಾಗ್ಲು ನಿಧಾನ.
ಆ
ಆ! ಆ! ಆ!
ನೋಡ್ದ ಚೆನ್ನಿ, ನಮ್ದು ಹೆಂಗೆ ಹಾಕ್ಬಿಡ್ತಾವ್.
ಹೌದಲ್ಲ, ತುಂಬಾ ಚೆನ್ನಾಗಾಗ್ತೆ. ಮೊದ್ಲು ಹಾಕುವಾಗ ಸಿಕ್ಕಾಪಟ್ಟೆ ನೋಯ್ತಿತ್ತು.
ಐದು ಎಳ್ಸ್ಕೊಂಡ್ಬಿಟ್ಟೆ ಏನೋ ತಿಳ್ಕೊಂಡಿದ್ದೆ ನೀನು.
ಆ, ಆ, ಆಮೇಲೆ ಒಳಗೋಗಿದ್ದೆ ಗೊತ್ತಾಗ್ಲಿಲ್ಲ.
ಗೊತ್ತ ಈಗ ಯಾರು ಗೊತ್ತಾಯ್ತಾ ಚೆನ್ನಿ, ನಮ್ದುಗೆ ಪೌರುಷ.
ಆ, ಆ, ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲೇ ಗುರುಮಲ ಅಂಗಡಿ ಚಾ ಕಡಕೆ ಮಾಡ್ತಾರೆ, ಅಲ್ಲಿ ಚಾವ ಕುಡ್ಕೊಂಡು ನಮ್ದು ನಿಮ್ದು ಕಷ್ಟ ಸುಖ ಮಾತಾಡುವ.
ಆ. ಆ. ಆ.
ಅದಕ್ಕಿಂತ ಮುಂಚೆ ಈ ಸ್ಟೇಜ್ಗೆ ಧೂಳ್ ಧೂಳ್ಗೆ ಬಿಸ್ಬಿಡುವ.
ಆ. ಆಲ್ರೆಡಿ ಧೂಳಲ್ಲೇ ಇದೆ ಇದು, ಇನ್ನೇನ್ ಎಪ್ಸಿ.
ಏ ಹೂವ ಚೆನ್ನಿದು ಹೂವ.